ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಈ ವರ್ಷದಿಂದ ಹೊಸದಾಗಿ ಗಣೇಶನನ್ನು ಕೂರಿಸ್ಬೇಕು ಅಂತ ಅಂದ್ಕೊಂಡಿರೋರು ಯಾವ ರೀತಿ ಪೂಜೆನ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಮಾತಾಡ್ತಾ ಇದ್ದೀನಿ. ತುಂಬ ವರ್ಷದಿಂದ ಈ ಹಬ್ಬವನ್ನು ಮಾಡ್ತಾ ಬಂದಿರೋರಿಗೆ ಈ ಹಬ್ಬದ ಬಗ್ಗೆ ಎಲ್ಲ ಕೂಡ ಗೊತ್ತಿರುತ್ತೆ. ಇನ್ನು ಮೊದಲನೇದಾಗಿ ನಾವು ಗಣಪತಿಯನ್ನು ಮನೆಗೆ ತರುವಾಗ ಯಾವ ನಿಯಮಗಳನ್ನು ಪಾಲಿಸಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಬನ್ನಿ ಇವಾಗ ಈ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮೊದಲು ನಿಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮೊದಲನೇದಾಗಿ ನಾವು ಗಣಪತಿಯನ್ನ ಮನೆಗೆ ತರುವಾಗ ಯಾವ ನಿಯಮಗಳನ್ನು ಪಾಲಿಸಬೇಕು ಅಂತ ಮೊದಲು ನಾವು ತಿಳ್ಕೊಳ್ಳೋಣ. ನಿಯಮಬದ್ಧವಾಗಿ, ಶಾಸ್ತ್ರೋಕ್ತವಾಗಿ, ಕ್ರಮಬದ್ಧವಾಗಿ ಪೂಜೆಗಳನ್ನು ಮಾಡ್ತಾ ಇದ್ದೀವಿ ಅಂತ ಅಂದರೂ ಕೂಡ ಒಂದು ಸಣ್ಣ ಸಣ್ಣ ವಿಚಾರಗಳನ್ನು ನಾವು ಮರ್ತ್ಬಿಡ್ತೀವಿ. ಅಂತಹ ಒಂದೊಂದು ಸಣ್ಣ ಸಣ್ಣ ವಿಚಾರಗಳನ್ನು ತಿಳಿಸುವಂಥ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಇದೇ 27ನೇ ತಾರೀಕು ಆಗಸ್ಟ್ ತಿಂಗಳ ಬುಧವಾರ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ತಿಥಿ. ಈ ದಿನ ಗಣಪತಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಗಣೇಶನನ್ನ ಕೂರಿಸೋ ಅಂಥವ್ರು ಬೆಳಗ್ಗೆನೆ ಗಣೇಶನನ್ನ ಮನೆಗೆ ತಗೊಂಡು ಬರ್ತಾರೆ. ಇನ್ನು ಕೆಲವರು ಇವತ್ತೇ ಅಂದರೆ ಈ ದಿನ ಗಣೇಶನನ್ನ ತಂದಿಟ್ಕೊಂತಾರೆ. ಗೌರಿಯನ್ನ ಮಂಗಳವಾರ ಪ್ರತಿಷ್ಠಾಪನೆ ಮಾಡ್ತಾರೆ, ಕೆಲವರು ಗಣಪತಿಯನ್ನ ಬುಧವಾರ ಪ್ರತಿಷ್ಠಾಪನೆ ಮಾಡ್ತಾರೆ. ಆ ದಿನ ಬೆಳಗ್ಗೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆಗಳನ್ನು ಉಟ್ಕೋಬೇಕು. ಗಂಡ್ಮಕ್ಳು ಪಂಚೆ ಶರ್ಟ್ ಹಾಕೊಂಡ್ರೆ ತುಂಬಾನೇ ಶ್ರೇಷ್ಠ. ರಾಹುಗಾಲ, ಯಮಗಂಡ ಕಾಲ, ಗುಳಿಕ ಕಾಲವನ್ನು ನೋಡ್ಕೋಬೇಕು. ಒಳ್ಳೆ ಸಮಯದಲ್ಲಿ ಹೋಗ್ಬಿಟ್ಟು ಗಣಪತಿಯನ್ನ ತಗೊಂಡು ಬರಬೇಕು. ಗಣಪತಿಯನ್ನ ತರೋದಕ್ಕೆ ಗಂಡ್ಮಕ್ಳೇ ಹೋಗಬೇಕು. ಇನ್ನು ಹೆಣ್ಮಕ್ಳು ಗಣಪತಿಗೆ ಪೂಜೆಗೆ ಸಿದ್ಧತೆ ಎಲ್ಲ ಮಾಡ್ಕೋಬೇಕು. ಒಂದು ತಟ್ಟೆನಲ್ಲಿ ಗರಿಕೆ ಮತ್ತು ಒಂದು ಮಡಿ ವಸ್ತ್ರನ ತೊಗೊಂಡು ಹೋಗ್ಬೇಕು. ಕಾಟನ್ ಬಟ್ಟೆ ಅಥವಾ ರೇಷ್ಮೆ ಬಟ್ಟೆ ಆದರೆ ಇನ್ನೂ ತುಂಬಾ ಶ್ರೇಷ್ಠ. ಈ ಒಂದು ಮಡಿ ಬಟ್ಟೆನ ಸಪ್ರೇಟಾಗಿ ಅಂತಲೇ ಗಣಪತಿಗೆ ಅಂತಲೇ ಇಟ್ಕೋಬೇಕಾಗುತ್ತೆ. ಈ ಒಂದು ಮಡಿ ಬಟ್ಟೆನ ತೊಗೊಂಡು ಹೋಗಬೇಕು. ಗಣಪತಿಯನ್ನ ತಗೊಂಡು ಬರೋದಕ್ಕೆ ಇಬ್ಬರು 5 ಜನ ಈ ಥರ ಹೋಗಬೇಕು. ಗಣಪತಿ ತರುವಾಗ ಸಾಮಾನ್ಯವಾಗಿ ತಟ್ಟೆನಲ್ಲಿ ಇಟ್ಕೊಂಡು ಮೇಲೆ ಒಂದು ಮಡಿ ವಸ್ತ್ರನ ಒದಿಸ್ಕೊಂಡು ತಗೊಂಡು ಹೋಗುವಂಥ ಪದ್ಧತಿ ನಮ್ಮಲ್ಲಿರುತ್ತೆ. ಈ ರೀತಿ ನೀವು ಗಣಪತಿ ಮೂರ್ತಿಯನ್ನು ತಗೊಂಡು ಹೋಗುವಾಗ ಗಣಪತಿಯ ಮೂರ್ತಿ ನಿಮ್ಮ ಕಡೆ ತಿರುಗಿರ್ಬೇಕು, ಬೆನ್ನು ರಸ್ತೆ ಕಡೆ ತಿರುಗಿರ್ಬೇಕು. ಈ ರೀತಿ ನೀವು ಗಣಪತಿ ವಿಗ್ರಹನ ತಗೊಂಡು ಹೋಗುವಾಗ ಅದ್ರ ಮೇಲೆ ಒಂದು ಮಡಿ ವಸ್ತ್ರವನ್ನು ಒದಿಸ್ಕೊಂಡು ನೀವು ಮನೆಗೆ ಕರ್ಕೊಂಡು ಹೋಗಬೇಕು. ಯಾಕೆ ಈ ರೀತಿ ಮಾಡಬೇಕು ಅಂತ ಅಂದರೆ ಗಣಪತಿ ಮೂರ್ತಿಯಲ್ಲಿ ಸುಗುಣ ಮತ್ತು ನಿರ್ಗುಣ ತತ್ವಗಳು ಇರುತ್ತೆ.
ಗಣಪತಿಯನ್ನು ನಾವು ಮನೆಗೆ ಕರ್ಕೊಂಡು ಬರುವಾಗ ಮುಂಭಾಗದಿಂದ ಸುಗುಣ ತತ್ವಗಳು ಬರ್ತಾ ಇರುತ್ತೆ, ಹಿಂಭಾಗದಿಂದ ನಿರ್ಗುಣ ತತ್ವಗಳು ಹೊರಗಡೆ ಬರುತ್ತೆ. ಹಾಗಾಗಿ ಗಣಪತಿಯಿಂದ ಬರುವ ಸುಗುಣ ತತ್ವ ಆ ವ್ಯಕ್ತಿಯಲ್ಲಿ ಸೇರಬೇಕು ಅನ್ನೋ ಕಾರಣಕ್ಕೆ ಗಣಪತಿಯ ಮುಖ ನಿಮ್ಮ ಕಡೆ ಇರಬೇಕು. ಯಾರು ಗಣಪತಿ ಮೂರ್ತಿಯನ್ನು ಮನೆಗೆ ಕರ್ಕೊಂಡು ಬರ್ತಾರೋ ಅವ್ರ ಕಡೆ ಗಣಪತಿ ಮುಖ ಇರಬೇಕು, ಬೆನ್ನು ರಸ್ತೆ ಕಡೆ ಇರಬೇಕು, ಮೇಲ್ಗಡೆ ಒಂದು ಮಡಿ ವಸ್ತ್ರವನ್ನು ಒದಿಸ್ಕೊಂಡು ತಗೊಂಡು ಬರಬೇಕು. ಇದರ ಇನ್ನೊಂದು ಕಾರಣ ಏನಿರ್ಬೋದು ಅಂತಂದರೆ, ಈಗ ನಾವು ಗಣಪತಿ ಮೂರ್ತಿಯನ್ನು ಈ ಥರ ತಗೊಂಡು ಬರುವಂಥ ಸಮಯದಲ್ಲಿ ಎಲ್ಲಿಗಾದ್ರೂ ತಾಕಿ ಏನಾದರೂ ಬಿದ್ದು ಭಿನ್ನ ಆಗಿಬಿಟ್ರೆ ಅನ್ನೋ ಕಾರಣಕ್ಕೂ ಕೂಡ ಈ ರೀತಿ ಹೇಳಿರ್ಬೋದು. ಇನ್ನು ನೀವು ಗಣಪತಿಯನ್ನು ತಗೊಂಡಾಯ್ತು ಮತ್ತು ಮನೆಗೂ ಕೂಡ ಕರ್ಕೊಂಡು ಬಂದಾದಮೇಲೆ ಮನೆ ಹೊಸ್ತಿಲ ಹತ್ತಿರ ಬಂದಾಗ ಗಣಪತಿ ಮೂರ್ತಿಯನ್ನು ತಿರುಗಿಸ್ಬಿಟ್ಟು, ಅಂದರೆ ಮುಖ ಬಾಗಿಲ ಕಡೆ ಮಾಡಬೇಕು, ಬೆನ್ನು ನಿಮ್ಮ ಕಡೆ ಇರಬೇಕು. ಆ ವಸ್ತ್ರನ ತೆಗೆದು ಆಮೇಲೆ ಕೆಂಪಾರ್ತಿ ಮಾಡಿ ಯಾರು ಗಣಪತಿ ಮೂರ್ತಿಯನ್ನು ತಗೊಂಡು ಬಂದಿರ್ತಾರೋ ಆ ವ್ಯಕ್ತಿಯ ಕಾಲನ್ನು ತೊಳೆದ್ಬಿಟ್ಟು ಗಣಪತಿಯನ್ನು ಒಳಗಡೆ ಕರ್ಕೊಂಡು ಬರಬೇಕು. ಆಮೇಲೆ ನೀವು ಆಲ್ರೆಡಿ ಎಲ್ಲಿ ಪೀಠನ ಇಡಬೇಕು ಅಂತ ಸಿದ್ಧತೆನ ಮಾಡ್ಕೊಂಡಿರ್ತೀರೋ ಅಲ್ಲಿ ಕೂರಿಸ್ಬೇಕು. ತುಂಬ ಹಿಂದಿನ ಕಾಲದಿಂದಲೂ ಈ ಪದ್ಧತಿ ನಡ್ಕೊಂಡು ಬಂದಿದೆ. ಕೆಲವರು ಗೊತ್ತಿಲ್ಲದೆ ಹೀಗೆ ಮುಖವನ್ನು ಮಾಡಿಬಿಟ್ಟು ತಗೊಂಡು ಬರ್ತಾರೆ. ಈ ವಿಚಾರ ಯಾರಿಗೆಲ್ಲ ಗೊತ್ತಿತ್ತು, ಯಾರೆಲ್ಲ ಈ ರೀತಿ ಪಾಲಿಸ್ತಾ ಇದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಗಣಪತಿಯ ಪೂಜೆಯ ಬಗ್ಗೆ ಯಾವ ರೀತಿ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ನಾವು ಸಮಯದಲ್ಲಿ ಮಾಡಬೇಕು ಅಂತ ಅಂದರೆ 27ನೇ ತಾರೀಕು ಬೆಳಗ್ಗೆ 11:10 1:30 ತನಕ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಈ ಒಂದು ಸಮಯದಲ್ಲಿ ಪೂಜೆನ ಮಾಡ್ಕೋಬೋದು. ಗಣಪತಿ ಕೂರಿಸೋರಾದರೂ ಸರಿಯೇ ಇದೇ ಸಮಯದಲ್ಲೇ ಮಾಡ್ಕೋಬೇಕಾಗುತ್ತೆ. ನಾವು ಗಣಪತಿನ ಕೂರಿಸೋದಿಲ್ಲ, ಹಾಗೇನೆ ವಿಗ್ರಹನ ಇಟ್ಬಿಟ್ಟು ಪೂಜೆ ಮಾಡೋರು ಕೂಡ ಇದೇ ಸಮಯದಲ್ಲಿ ಮಾಡ್ಕೋಬೇಕು. ಎರಡೆಳೆ ಗೆಜ್ಜೆ ವಸ್ತ್ರ, ಗರಿಕೆ, ಬಿಳಿ ಎಕ್ಕದ ಹೂವು, ದಾಸವಾಳ ಅಂದರೆ ಕೆಂಪು ದಾಸವಾಳ ಅಥವಾ ಮಿರ್ಚಿ ದಾಸವಾಳ, ಗಂಟೆ ಹೂವು ಅಂತ ಹೇಳ್ತಾರಲ್ಲ, ದಾಸವಾಳ ಹೂಗಳು, ತಾವರೆ ಹೂವು, ಇದೆಲ್ಲ ಕೂಡ ಪೂಜೆಗೆ ತುಂಬಾ ಶ್ರೇಷ್ಠವಾದದ್ದು. ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ ಮೇಲೆ ನೀವು ಮನೆಯಲ್ಲಿ ಇರುವಂಥ ಗಣಪತಿ ವಿಗ್ರಹಕ್ಕೆ ಅಭಿಷೇಕವನ್ನು ಕೂಡ ಮಾಡಬೇಕು. ಪಂಚಾಮೃತ ಅಭಿಷೇಕ, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಈ ಥರ 5 ಪದಾರ್ಥಗಳನ್ನು ಸೇರಿಸ್ಕೊಂಡು ಗಣಪತಿ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡಲೇಬೇಕು. ವಿಗ್ರಹ ಇಲ್ಲ ಅನ್ನೋರು ಮಾಡೋದೇನು ಬೇಡ. ಅಭಿಷೇಕ ಎಲ್ಲ ಆದಮೇಲೆ ಶುದ್ಧವಾದ ನೀರಿನಿಂದ ವಿಗ್ರಹನ ತೊಳೆದ್ಬಿಟ್ಟು ಗಂಧ ಕುಂಕುಮ ಹಚ್ಚಿ ಒಂದು ಪೀಠದ ಮೇಲೆ ಪ್ರತಿಷ್ಠಾಪನೆ ಮಾಡಬೇಕು. ಈ ಗಣಪತಿ ಮೂರ್ತಿಯನ್ನು ನೀವು ದೇವರ ಮನೆಯಲ್ಲೂ ಇಟ್ಕೋಬೋದು. ನೀವು ಕೂರಿಸಿರುವಂಥ ಗಣಪತಿಗೆ ಹೇಗೆಲ್ಲ ಅಲಂಕಾರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಹಾಗೆಯೇ ಈ ಗಣಪತಿ ವಿಗ್ರಹಕ್ಕೂ ಕೂಡ ಹಾಗೆಯೇ ಅಲಂಕಾರವನ್ನು ಮಾಡಿ ಎರಡೂ ಕಡೆ ನೈವೇದ್ಯವನ್ನು ಇಡಬೇಕು.
ಎರಡೂ ಕಡೆ ತುಪ್ಪದ ದೀಪಗಳನ್ನು ಹಚ್ಚಬೇಕು. ಕಡುಬು, ಕಡಲೆಕಾಳಿನ ಉಸ್ಲಿ, ಮೋದಕ ಹೀಗೆ. ಏಕೆಂದರೆ ಗಣಪತಿ ತಿಂಡಿ ಪ್ರಿಯ, ಅಂದರೆ ಭೋಜನ ಪ್ರಿಯ. 3, 5, 9 ಬಗೆಯ ನೈವೇದ್ಯವನ್ನು ಮಾಡಿಡಿ, ಅಥವಾ ನಿಮ್ಮ ಶಕ್ತಿಗೆ ಅನುಸಾರ ಆ ದಿನ ಏನಿರುತ್ತೋ ನೀವು ಮನೆಯಲ್ಲಿ ನೈವೇದ್ಯವನ್ನು ಮಾಡ್ಬೋದು. ಎಲ್ಲರೂ ಸಿದ್ಧರಾಗಿ ಪೂಜೆಗೆ ಸಿದ್ಧತೆನ ಮಾಡ್ಕೊಳ್ಳಿ. ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ಕೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಂಡು ಗಣಪತಿಯ ಮುಂದೆ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಯಥಾಶಕ್ತಿ ಇವತ್ತು ನಮಗೆ ತಿಳಿದ ಮಟ್ಟಿಗೆ ಪೂಜೆನ ಮಾಡ್ತಾ ಇದ್ದೀವಿ. ನಮ್ಮೆಲ್ಲ ಸೇವೆನ ಸ್ವೀಕರಿಸಪ್ಪ, ನಮ್ಮೆಲ್ಲ ಕೆಲಸ ಕಾರ್ಯಗಳು ಸುಗಮವಾಗಿ ಆಗೋದಕ್ಕೆ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ, ಒಳ್ಳೆಯ ಬುದ್ಧಿನ ಕೊಟ್ಟು ಆಶೀರ್ವಾದ ಮಾಡು ಅಂತ ಕೇಳಿಕೊಂಡು ಆ ಹೂವು ಅಕ್ಷತೆಯನ್ನು ಗಣಪತಿ ಮುಂದೆ ಹಾಕಿ ಪೂಜೆನ ಪ್ರಾರಂಭ ಮಾಡಿ. ಮನೇಲಿ ಎಲ್ಲರ ಕೈಯಲ್ಲೂ ಅಕ್ಷತೆ ಮತ್ತು ಗರಿಕೆಯನ್ನು ಕೊಡಿ. ನಿಮ್ಮ ಪೂಜೆ ಪ್ರಾರಂಭ ಆಗೋ ಸಮಯದಲ್ಲಿ ಎಲ್ಲರ ಕೈಯಲ್ಲಿ ಅಕ್ಷತೆ ಮತ್ತು ಗರಿಕೆಯನ್ನು ಕೊಟ್ಬಿಟ್ಟು ನೀವು ಪೂಜೆನ ಮುಂದುವರಿಸಿ. ಗಣಪತಿ ಮಂತ್ರನ ಹೇಳ್ಕೊಳ್ಳಿ. ಗರಿಕೆಯಿಂದ ಗಣಪತಿ ಅಷ್ಟೋತ್ತರವನ್ನು ಮಾಡ್ಕೊಳ್ಳಿ. ಗಣಪತಿ ಅಷ್ಟೋತ್ತರವನ್ನು ನಾನು ಆಲ್ರೆಡಿ ವಿಡಿಯೋ ಮಾಡಿ ಕೂಡ ಶೇರ್ ಮಾಡಿದ್ದೀನಿ. ಆ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ ನೋಡಿ. ಇದಾದಮೇಲೆ ನೈವೇದ್ಯವನ್ನು ಅರ್ಪಿಸಬೇಕು. ಆನಂತರ ಮಹಾಮಂಗಳಾರತಿನ ಮಾಡಿಕೊಡಿ. ಎಲ್ಲರ ಕೈಯಲ್ಲೂ ಗರಿಕೆ ಮತ್ತು ಅಕ್ಷತೆ ಇರುತ್ತೆ. ಎಲ್ಲರೂ ಕೂಡ 21 ನಮಸ್ಕಾರ ಅಂದರೆ ಬಸ್ಗೆ ಒಡೆದು ನಮಸ್ಕಾರ ಮಾಡ್ಕೋಬೇಕು. ಅಂದರೆ ನಮ್ಮ ಎರಡೂ ಕಿವಿಯನ್ನು ನಮ್ಮ ಕೈಯಲ್ಲಿ ಇಟ್ಕೋಬೇಕು. ಅಂದರೆ ಎಡಗೈಯಿಂದ ಬಲ ಕಿವಿ ಹತ್ರ, ಬಲಗೈಯಿಂದ ಎಡ ಕಿವಿ ಹತ್ರ ಇಟ್ಕೊಂಡು 21 ಬಸ್ಕಿಯನ್ನು ಹೊಡಿಬೇಕು. ಯಾರಿಗಾದ್ರೂ ಹುಷಾರಿಲ್ಲ, ವಯಸ್ಸಾದವರು ಇದ್ದಾರೆ ಅಂದರೆ ಅಂಥವ್ರು ಮಾಡೋದೇನು ಬೇಡ. ಅವ್ರು ಹಾಗೆಯೇ 3 ಪ್ರದಕ್ಷಿಣೆ ಮಾಡಿಕೊಂಡ್ರು ಪರವಾಗಿಲ್ಲ. ಆಮೇಲೆ ಅವ್ರ ಕೈಯಲ್ಲಿರುವಂಥ ಅಕ್ಷತೆ ಮತ್ತು ಗರಿಕೆ ಗಣಪತಿಯ ಮುಂದೆ ಹಾಕಬೇಕು. ನಿಮ್ಮ ಮನಸ್ಸಿನಲ್ಲಿ ಇರುವ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇನ್ನು ಚಿಕ್ಕ ಮಕ್ಕಳು ಕೈಯಲ್ಲಿ ಮಾಡಿಸಿ ತುಂಬಾ ಶ್ರೇಷ್ಠವಾದದ್ದು. ಇಲ್ಲ ಅಂದರೆ ಒಂದು ನಮಸ್ಕಾರಕ್ಕೆ ಒಂದರಂತೆ ಗರಿಕೆಯನ್ನು ಗಣಪತಿ ಮುಂದೆ ಇಟ್ಬಿಟ್ಟು ನಮಸ್ಕಾರವನ್ನು ಮಾಡ್ಕೋಬೇಕು. ಬಸ್ಗೆ ಹೊಡೆಯುವ ವಿಧಾನವನ್ನು ಗಣಪತಿಯ ನಮಸ್ಕಾರ ಅಂತ ಹೇಳ್ತಾರೆ. ಇದರಿಂದ ನೆನಪಿನ ಶಕ್ತಿ ವೃದ್ಧಿ ಆಗುತ್ತೆ. ಮಕ್ಕಳ ಕೈಯಲ್ಲಿ 21 ನಮಸ್ಕಾರವನ್ನು ಗಣಪತಿಗೆ ಮಾಡಿಸಿ, ತುಂಬಾ ಒಳ್ಳೆಯದು. ಈ ಒಂದು ನಮಸ್ಕಾರವನ್ನು ನಾನು ಸಂಕಷ್ಟಹರ ಚತುರ್ಥಿನಲ್ಲೂ ಕೂಡ ಹೇಳಿದ್ದೀನಿ. ಆ ವಿಡಿಯೋನ ನೀವು ನೋಡಿದರೆ ನಿಮಗೂ ಕೂಡ ತಿಳಿದಿರುತ್ತೆ. ಇಲ್ಲಿಗೆ ಸಂಪೂರ್ಣವಾಗಿ ಪೂಜೆಯ ವಿಧಾನ ಮುಗಿಯುತ್ತೆ. ಇನ್ನು ಯಾರನ್ನಾದರೂ ಕುಂಕುಮಕ್ಕೆ ಕರಿಬೇಕು ಅಂತ ಅಂದ್ಕೊಂಡಿದ್ರೆ ಆದಷ್ಟು ಸಂಜೆಗೂ ಮೊದಲೇ, ಅಂದರೆ 4 ಗಂಟೆ 5 ಗಂಟೆ ಮೊದಲೇ ಕುಂಕುಮಕ್ಕೆ ಕರೆದ್ಬಿಟ್ಟು ನೀವು ಕೊಡ್ಬೋದು. ಆ ದಿನ ರಾತ್ರಿ 8 ಗಂಟೆಗೆ ಚಂದ್ರನ ದರ್ಶನ ಆಗ್ತಾ ಇದೆ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಸಂಜೆಗೂ ಮೊದಲೇ ನೀವು ಕರೆದ್ಬಿಟ್ಟು ಕುಂಕುಮವನ್ನು ಕೊಟ್ಬಿಡಿ. ಅಥವಾ ಇವತ್ತಿನ ದಿನ ಅಂದರೆ ಗೌರಿ ಹಬ್ಬದ ದಿನ ಕುಂಕುಮ ಕೊಟ್ಟಿದ್ದೀವಿ ಅಂತ ಅಂದರೆ ಪರವಾಗಿಲ್ಲ.
ಇನ್ನು ನೀವು ಮಾಡಿದಂಥ ನೈವೇದ್ಯವನ್ನು ಅದನ್ನೆಲ್ಲ ಎಲ್ರಿಗೂ ಕೂಡ ಹಂಚ್ಬಿಟ್ಟು ನೀವು ಕೂಡ ತಿಂದು ಹಬ್ಬದ ಆಚರಣೆ ಮಾಡ್ಬೋದು. ಇನ್ನು ಗಣಪತಿ ವಿಸರ್ಜನೆ ಮಾಡುವಾಗ ಕೂಡ ಅಷ್ಟೇ, ಒಬ್ಬೊಬ್ಬರದ್ದು ಒಂದೊಂದು ಪದ್ಧತಿ ಇರುತ್ತೆ. ಕೆಲವರು ಗಣಪತಿಯನ್ನು ವಿಸರ್ಜನೆ ಮಾಡುವಾಗ ಬುತ್ತಿಯನ್ನು ಕಟ್ಟಿಕೊಡ್ತಾರೆ, ಅಂದರೆ ದಾರಿಯಲ್ಲಿ ಅವ್ರಿಗೆ ತಿನ್ನೋದಕ್ಕೆ ಬೇಕಾಗುತ್ತೆ ಅಂತ ಹೇಳಿ. ಇದು ಕಥೆಯ ಮೂಲಕ ಹೇಳಿರೋದು. ಒಂದು ಚಿಕ್ಕ ಬಾಳೆ ಎಲೆ ಮೇಲೆ ಮಾಡಿರುವಂಥ ತಿಂಡಿನೆಲ್ಲ ಸ್ವಲ್ಪ ಸ್ವಲ್ಪ ಅದರಲ್ಲಿ ಹಾಕಿಬಿಟ್ಟು ಅದನ್ನು ಗಂಟು ಕಟ್ಬಿಟ್ಟು ಗಣಪತಿ ಪಕ್ಕದಲ್ಲಿ ಇಟ್ಬಿಟ್ಟು ಪೂಜೆ ಮಾಡಿ ಆ ನಂತರ ಕದಲಿಸ್ಬಿಟ್ಟು ಬುತ್ತಿ ಜೊತೆಗೆ ಗಣಪತಿಯನ್ನು ವಿಸರ್ಜನೆ ಮಾಡ್ತಾರೆ. ನಿಮ್ಮ ಪದ್ಧತಿ ಪ್ರಕಾರ ನೀವು ವಿಸರ್ಜನೆ ಮಾಡ್ಕೋಬೋದು. ಅಥವಾ ಇದೆಲ್ಲ ಏನೂ ನಮಗೆ ಗೊತ್ತಿಲ್ಲ ಅಂತ ಅನ್ನೋರು ಕರ್ಪೂರದ ಆರತಿ ಮಾಡಿಬಿಟ್ಟು ಕೆಂಪಾರತಿನ ಮಾಡಿ ಹೊರಗಡೆ ಹಾಕಿಬಿಟ್ಟು ನೀವು ಗಣಪತಿಯನ್ನು 3 ಸಲ ಅಲುಗಾಡಿಸ್ಬಿಟ್ಟು ಗೌರಿ ಮತ್ತು ಗಣೇಶನನ್ನು ವಿಸರ್ಜನೆ ಮಾಡ್ಬೋದು. ಈಗೆಲ್ಲ ಗಣಪತಿಯನ್ನು ನೀರು ಒಳಗಡೆ ಹಾಕೋದಿಲ್ಲ, ಅಲ್ಲಲ್ಲಿ ವ್ಯವಸ್ಥೆಗಳನ್ನು ಮಾಡಿರ್ತಾರೆ. ನಾವು ಕೂಡ ಅಷ್ಟೇ ಪ್ರತಿ ವರ್ಷವೂ ಗೌರಿ ಗಣೇಶನನ್ನು ನಾವು ಸ್ಯಾಂಕಿ ಟ್ಯಾಂಕ್ ಒಳಗಡೆ ಬಿಡ್ತಾ ಇದ್ವಿ. ಆದರೆ ಇವಾಗ ಅಲ್ಲಲ್ಲೇ ನಮ್ಮ ಏರಿಯಾದಲ್ಲೇ ಇವಾಗ ವ್ಯವಸ್ಥೆಗಳನ್ನು ಮಾಡಿರ್ತಾರೆ. ಒಂದೊಂದು ಟ್ರ್ಯಾಕ್ಟರ್ನಲ್ಲಿ ಅಲ್ಲಲ್ಲಿ ನೀರನ್ನು ತುಂಬಿಸಿಟ್ಟಿರ್ತಾರೆ. ಅಲ್ಲಿ ಹೋಗ್ಬಿಟ್ಟು ಗಣಪತಿನ ಮುಳುಗಿಸ್ಬಿಟ್ಟು ಅಥವಾ ಒಂದು ಕಡೆ ಟೆಂಟ್ ಎಲ್ಲ ಹಾಕಿ ಅಲ್ಲಿ ಎಲ್ಲ ಕಡೆಯಿಂದಲೂ ಕೂಡ ಗಣಪತಿನ ತಂದುಬಿಟ್ಟು ಅಲ್ಲಿಟ್ಟರೆ ಅವರು ಒಟ್ಟಿಗೆ ಅದನ್ನು ತೊಗೊಂಡು ಹೋಗ್ಬಿಟ್ಟು ಯಾವುದಾದ್ರೂ ಒಂದು ಕಡೆ ನದಿನಲ್ಲೋ ಇಲ್ಲ ಕೆರೆನಲ್ಲೋ ವಿಸರ್ಜನೆ ಮಾಡ್ತಾರೆ. ಈ ಥರ ಎಲ್ಲ ವ್ಯವಸ್ಥೆಯನ್ನು ಮಾಡಿರ್ತಾರೆ. ನೀವು ಇರೋ ಕಡೆ ಯಾವ ರೀತಿ ವ್ಯವಸ್ಥೆಯನ್ನು ಮಾಡಿರ್ತಾರೆ ನೋಡ್ಕೊಳ್ಳಿ. ಇಲ್ಲ ಈ ರೀತಿ ಏನೂ ವ್ಯವಸ್ಥೆ ಇಲ್ಲ ಅಂತ ಅನ್ನೋರು ದೊಡ್ಡ ಬಕೆಟು ಡ್ರಮ್ನಲ್ಲಿ ನೀರನ್ನು ತುಂಬಿಸ್ಬಿಟ್ಟು ಮನೆಯಲ್ಲೇ ಗಣಪತಿಯನ್ನು ಮುಳುಗಿಸಿ ಆ ನಂತರ ಒಂದು 3 ದಿನ ಬಿಟ್ಟರೆ ಗಣಪತಿ ಕರ್ಗೋಗ್ಬಿಟ್ಟಿರುತ್ತೆ. ಆ ನಂತರ ಆ ಮಣ್ಣನ್ನು ನೀವು ಗಿಡಗಳಿಗೆ ಹಾಕ್ಬೋದು ಅಥವಾ ನಿಮ್ಮ ಜಮೀನು, ತೋಟ, ಈ ಅರಳಿ ಮರದ ಹತ್ತಿರ ಕೂಡ ಆ ಮಣ್ಣನ್ನು ತೊಗೊಂಡು ಹೋಗ್ಬಿಟ್ಟು ಹಾಕ್ಬೋದು. ಗಣಪತಿ ಉತ್ಸವವನ್ನು ಸಾಮಾನ್ಯವಾಗಿ 10-11 ದಿನ ತನಕ ಮಾಡ್ತಾರೆ. ಆದರೆ ಅಷ್ಟೊಂದು ದಿನ ಮನೆಯಲ್ಲಿ ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಕೆಲವರು ಒಂದೇ ದಿನಕ್ಕೆ ವಿಸರ್ಜನೆ ಮಾಡ್ತಾರೆ. ಅದರಲ್ಲಿ ನಾವು ಕೂಡ ಅಷ್ಟೇ ಒಂದೇ ದಿನಕ್ಕೆ ನಾವು ಗೌರಿ ಗಣೇಶನನ್ನು ವಿಸರ್ಜನೆ ಮಾಡ್ತೀವಿ. ನಿಮ್ಮ ಅನುಕೂಲನ ನೋಡಿಕೊಂಡು ನೀವು ಇಷ್ಟು ವರ್ಷ ಯಾವ ರೀತಿ ನಡ್ಸ್ಕೊಂಡು ಬಂದಿದ್ದೀರೋ ಆ ರೀತಿ ನೀವು ಮಾಡ್ಕೋಬೋದು. ಇನ್ನೂ ಈ ದಿನ ರಾತ್ರಿ ಚಂದ್ರನನ್ನು ನೋಡಬಾರ್ದು, ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ ಇದನ್ನು. ಅಕಸ್ಮಾತ್ ನೀವೇನಾದರೂ ಚಂದ್ರನನ್ನು ನೋಡಿದಾಗ ಅಪವಾದ ಬರೋದಂತೂ ಖಂಡಿತ. ಆ ಒಂದು ಅಪವಾದದ ಪ್ರಭಾವ ಯಾವ ರೀತಿ ನಿವಾರಣೆ ಮಾಡ್ಕೋಬೇಕು ಅಂತಲೂ ಕೂಡ ನಾನು ಆಲ್ರೆಡಿ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಆ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಯಾರಾದರೂ ಹೊರಗಡೆ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಯೋಚನೆ ಮಾಡಿ ಹೋಗಿ. ಈ ದಿನ ಚಂದ್ರ ದರ್ಶನ ಮಾಡಬಾರ್ದು, ಮಾಡಿದರೆ ಕಳ್ಳತನದ ಅಪವಾದ ಬರುತ್ತೆ ಅಂತ ಕಥೆನಲ್ಲೂ ಕೂಡ ನಾವು ಕೇಳಿದ್ದೀವಿ. ದೇವಾನು ದೇವತೆಗಳಿಗೆ ತಪ್ಪಿದ್ದಲ್ಲ, ಇನ್ನು ನಾವು ಸಾಮಾನ್ಯ ಮನುಷ್ಯರು, ನಮಗೆ ತಪ್ಪಿದ್ದುಂಟಾ? ನೀವೇ ಒಂದ್ಸಲ ಯೋಚನೆ ಮಾಡಿ. ಅದಕ್ಕೋಸ್ಕರ ನಾವು ಡೈರೆಕ್ಟಾಗಿ ಚಂದ್ರನನ್ನು ನೋಡಿದ್ರೆ ಮಾತ್ರನೇ ತಪ್ಪು. ಮೊಬೈಲ್ನಲ್ಲಿ, ಟಿವಿನಲ್ಲಿ ಬಹುದು ಅಂತ ಮಾತ್ರ ಅನ್ಕೋಬೇಡಿ. ಇವಾಗ ನಮಗೆ ಕಣ್ಣಿಗೆ ಕಾಣುವಂಥ ಪ್ರತ್ಯಕ್ಷವಾಗಿ ಕಾಣಿಸುವಂಥ ದೇವರು ಯಾವುದು ಅಂತ ಅಂದರೆ ಒಂದು ಸೂರ್ಯ ಮತ್ತು ಇನ್ನೊಂದು ಚಂದ್ರ. ಇವಾಗ ವಿಷ್ಣುನೇ ಆಗಲಿ, ಲಕ್ಷ್ಮೀನೇ ಆಗಲಿ, ಅಥವಾ ಪಾರ್ವತಿ ದೇವಿನೇ ಆಗಲಿ, ಇಲ್ಲ ಶಿವನೇ ಆಗಲಿ, ಇಲ್ಲ ಗಣಪತಿನೇ ಆಗಲಿ, ಯಾವುದೇ ದೇವರಾಗಲಿ ನಾವು ಮೊಬೈಲ್ನಲ್ಲಿ ನೋಡಿದ್ರೂ ಕೂಡ ನಮಸ್ಕಾರ ಮಾಡ್ಕೊತೀವಿ, ಪೇಪರ್ನಲ್ಲಿ ನೋಡಿದ್ರೂ ಕೂಡ ನಮಸ್ಕಾರ ಮಾಡ್ಕೊತೀವಿ ಅಲ್ವಾ? ಇದು ಕೂಡ ಹಾಗೇ ಆ ದಿನ ಆದಷ್ಟು ಗಣಪತಿ ಧ್ಯಾನ ಮಾಡ್ತಾ ಈ ದಿನವನ್ನು ಕಳಿಬೇಕು. ಇದಿಷ್ಟು ಕೂಡ ಈ ವರ್ಷದಿಂದ ಗೌರಿ ಗಣೇಶ ಹಬ್ಬವನ್ನು ಆಚರಣೆ ಮಾಡ್ತಾ ಇರೋರು ಗಣೇಶನನ್ನು ತರುವಾಗ ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು, ಪೂಜೆಯ ವಿಧಾನ ಯಾವ ರೀತಿ ಮಾಡ್ಕೋಬೇಕು, ಇನ್ನು ವಿಸರ್ಜನೆ ಮಾಡುವಂಥ ಸಮಯದಲ್ಲಿ ಬುತ್ತಿಯನ್ನು ಕಟ್ಟಿ ಕಳಿಸ್ಬೇಕು. ಆದರೆ ಯಾವುದೇ ಕಾರಣಕ್ಕೂ ಈ ದಿನ ನಾವು ಚಂದ್ರನ ದರ್ಶನವನ್ನು ಮಾಡಬಾರ್ದು. ಇಷ್ಟು ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ವಿಡಿಯೋ ತುಂಬಾ ಉಪಯೋಗಕ್ಕೆ ಬರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತೆ ಯಾಕೆ ತಡ, ಈ ಒಂದು ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡುವ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.